ಕಳೆದ ಬಾರಿಯ ಒಂದು ಇದೇ ರೀತಿಯ ಸಮೀಕ್ಷೆಯ ವರದಿ ಅದು ಅಧಿಕೃತವಾಗಿ ಬಹಿರಂಗ ಆಗದೆ ಹೋದ್ರೂ ಕೂಡ ಅದರ ಅಂಕಿ ಸಂಖ್ಯೆಗಳು ಬಹಿರಂಗ ಆದಾಗ ಲಿಂಗಾಯತರ ಸಂಖ್ಯೆ ಕಡಿಮೆ ಇರೋದ್ರ ಬಗ್ಗೆ ಸಮುದಾಯದಲ್ಲೇನೆ ಆಕ್ಷೇಪಗಳು ವ್ಯಕ್ತವಾಗಿತ್ತು. ನೀವು ಹೇಳಿದ ಅದೇ ಮಂತ್ರಿಗಳು ಕೂಡ ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಈಗ ಮಾಡ್ಲಿಕ್ಕೆ ಹೊರಟಿರೋದು ಅಂಥದ್ದೇ ಮತ್ತೊಂದು ಪ್ರಯತ್ನ ಅಂದಾಗ ಅದನ್ನ ಯಾಕೆ ಬೆಂಬಲಿಸ್ತಿದ್ದಾರೆ, ಬೆಂಬಲಿಸ್ತಿರೋರ ಉದ್ದೇಶ ಏನು ಅಂತ ಹೇಳಿ, ಅದರಲ್ಲೂ ಇದೇ ಸಮುದಾಯದವರು, ಲಿಂಗಾಯತ ಸಮುದಾಯದವರೇ.
ಬೆಂಬಲಿಸ್ತಿರುವಂಥವರ ಉದ್ದೇಶ ತಮ್ಮ ಕುರ್ಚಿಗಳು ಸುರಕ್ಷಿತವಾಗಿ ಉಳಿಬೇಕು.
ಹ್ಮ್
ತಮ್ಮ ಕುರ್ಚಿಗಳನ್ನು ಕಾಯ್ದುಕೊಳ್ಳಿಕ್ಕೆ ಇವರು ಬೇಕಾದವ್ರು ಬಲಿ ಕೊಡ್ಲಿಕ್ಕೆ ತಯಾರಿದ್ದಾರೆ.
ಹ್ಮ್.
ಯಾವುದೇ ಲೀಡ್ರ್ ಇರಲಿ, ಆ ಲೀಡ್ರು ತನ್ನ ಕುರ್ಚಿಯನ್ನು, ತನ್ನ ಸ್ಥಾನಮಾನವನ್ನು ಉಳಿಸ್ಕೊಳ್ಳಿಕ್ಕೆ ಇಡೀ ಸಮಾಜವನ್ನೆಲ್ಲ ಮತ್ತೇನನ್ನಾದರೂ ಬಲಿ ಕೊಡಲಿಕ್ಕೆ ಇವರು ಯಾವಾಗಲೂ ತಯಾರಿರ್ತಾರೆ. ಅದು ಮಂಗ ಮರಿಯನ್ನು ತಗೊಂಡು ಕೂತಿತ್ತಂತೆ, ನೀರು ಬರ್ಲಿಕ್ಕೆ ಹತ್ತು ಬ್ಯಾರೆಲ್ನಲ್ಲಿ ಕಂಠದವರೆಗೆ ಬರುವವರೆಗೆ ಮರಿಯನ್ನು ತನ್ನ ತಲೆ ಮೇಲೆ ಇಟ್ಕೊಂಡಿತ್ತಂತೆ. ಒಂದು ಸಾರಿ ಬಾಯಿಂದ ಮೇಲೆ ನೀರು ಬಂದ ತಕ್ಷಣ ಮರಿಯನ್ನು ತೆಳಗಿಟ್ಟು ತಾನು ಅದ್ರ ಮೇಲೆ ಕುಂತಂತ. ಅಂಥ ನಾಯಕರಿದ್ರು ಅಂತಂದರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.